ಹಾಯ್, ಎಲ್ಲರಿಗೂ ಸ್ವಾಗತ. ಇವತ್ತಿನ ಚಿಂತನೆ ವಿಷಯ ಏನು ಅಂತ ಹೇಳಿದ್ರೆ, ನಮ್ಮ ಫೋನ್ನಲ್ಲಿರುವಂಥ ಕಾಂಟ್ಯಾಕ್ಟ್ಗಳು ಎಲ್ಲಿಂದ ಬಂತು, ಅದು ಹೇಗೆ ಯಾವ ರೀತಿ ಸೇವ್ ಆಗ್ತಾ ಇದೆ ಅಥವಾ ಯಾವ ರೀತಿ ಅದನ್ನು ಮ್ಯಾನೇಜ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸರಿಯಾಗಿ ತಿಳಿಸಿದೆ. ಸೊ ಇಲ್ಲಿ ನೋಡಿ, ನಮ್ಮ ಫೋನು ನಾನೀಗ ಸದ್ಯಕ್ಕೆ ಸುಮಾರು 2004ರಿಂದ ಫೋನ್ಗಳನ್ನ ಯೂಸ್ ಮಾಡ್ತಾಯಿದ್ದೀನಿ. ಸುಮಾರೊಂದು 5 ಫೋನ್ ಈಗಷ್ಟೇ ಯೂಸ್ ಮಾಡಿ ಬಿಸಾಕಿ ಆಯಿತು, ಅಂದರೆ ರಿಪೇರಿಗೆ ಬಂತು, ಅದು ಹೋಗಾಯಿತು. ಸ್ಯಾಮ್ಸಂಗ್ ಕಂಪ್ನಿದು ಬಳಸಿದ್ದೀನಿ, ನೋಕಿಯಾ ಕಂಪ್ನಿದು ಬಳಸಿದ್ದೀನಿ, ಒಪ್ಪೋ ಕಂಪ್ನಿದು ಬಳಸಿದ್ದೀನಿ, ಅದೇ ರೀತಿ ಈಗ ಬಳಸ್ತಿರೋದು ವಿವೋ ಕಂಪ್ನಿದು. ಈ ರೀತಿ ಬೇರೆ ಬೇರೆ ಫೋನ್ಗಳನ್ನ ನಾವು ಬಳಸುವಾಗ ನಮ್ಮ ಫೋನ್ನಲ್ಲಿದ್ದಂಥ ಕಾಂಟ್ಯಾಕ್ಟ್ಗಳನ್ನ ನಾವು ಯಾವ ರೀತಿ ಮರುಬಳಕೆ ಮಾಡುವುದು, ಅದನ್ನು ಯಾವ ರೀತಿ ಮತ್ತೆ ಅದನ್ನು ಬೇರೆ ಫೋನಿಗೆ ವರ್ಗಾಯಿಸುವುದು, ಹೊಸ ಫೋನ್ ಬಂದಾಗ ಅಥವಾ ಒಂದು ಫೋನ್ ಕಳೆದು ಹೋದಾಗ ನಮ್ಮ ಕಾಂಟ್ಯಾಕ್ಟ್ಗಳನ್ನ ಯಾವ ರೀತಿ ಪುನಃ ಪಡೆಯುವುದು ಎನ್ನುವ ಪ್ರಶ್ನೆಗಳಿಗೆ ಈ ವಿಡಿಯೋದಲ್ಲಿ ಉತ್ತರಗಳನ್ನು ಕಂಡುಕೊಳ್ತಾ ಇದ್ದೀನಿ. ಸೊ ಈಗ ಸದ್ಯಕ್ಕೆ ನೋಡಿ, ನಮ್ಮ ಕಾಂಟ್ಯಾಕ್ಟ್ ಇದೆ ಅಲ್ಲ, ಈ ಯಾವುದೇ ಒಂದು ಫೋನ್ನಲ್ಲಿ ಮೇಲ್ಗಡೆ ಕಾಂಟ್ಯಾಕ್ಟ್ಸ್ ಕಾಣ್ತದೆ, ಕಾಂಟ್ಯಾಕ್ಟ್ ಅಂತೇಳಿ. ಸೊ ಇದು ಕಾಂಟ್ಯಾಕ್ಟ್, ಇದು ಈ ಕಾಂಟ್ಯಾಕ್ಟನ್ನು ನೀವು ಓಪನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕಾಣ್ತದೆ. ಅಂದರೆ ಇಲ್ಲಿಂದ ಅಲ್ಲ ಅದು ಮ್ಯಾನೇಜ್ ಮಾಡ್ತಿರೋದು. ಸೊ ಇದು ಈ ರೀತಿ ಇದೆ. ಇದ್ರ ಕೆಳಗಡೆ ನೋಡಿ ಗ್ರೂಪ್ಸ್ ಅಂತಿದೆಯಲ್ಲ, ಕೆಳಗಡೆ ಗ್ರೂಪ್ಸ್ ಅಂತ ಕಾಣ್ತಾ ಇದೆ ನೋಡಿ, ಗ್ರೂಪ್ಸ್ ಅಂತ. ಆ ಗ್ರೂಪ್ಸ್ ಅಂತ ಒತ್ತಿದ ತಕ್ಷಣ ಅದು ಎಲ್ಲಿಂದ ಅಂತೇಳಿ ಬರ್ತದೆ. ಸೊ ಇಲ್ಲಿ ನೋಡಿ ಕಾಣ್ತಾ ಇದೆ. ಇಲ್ಲಿ ಈ ಗ್ರೂಪ್ಸಿನ ಒಳಗಡೆ ಒಂದು ಹೆಸರು ಸ್ಟೋರೇಜ್ ಆಗಿದೆ. ಏನು ಹೇಳಿ, ಒಂದು ಇಮೇಲ್ ಅಡ್ರೆಸ್ಸು ಸ್ಟೋರೇಜ್ ಆಗಿದೆ. ಕಾಂಟ್ಯಾಕ್ಟ್ ಟೈಮ್ ಅಂತೇಳಿ ಒಂದು ಇಮೇಲ್ ಅಡ್ರೆಸ್ಸು ಸ್ಟೋರ್ ಆಗಿದೆ. ಮತ್ತು ಇದೆಲ್ಲಿಂದ ಸ್ಟೋರ್ ಆಗಿದೆ, ರೀಸ್ಟೋರ್ಡ್ ಅಂತೇಳಿ ತೋರಿಸ್ತಾ ಇದೆ. ಅಂದರೆ ಇದು ಹಳೆಯ ಫೋನಿಂದ ಹೆಸರು, ಇದು ಹೊಸ ಫೋನಲ್ಲ, ಇದು ಹಳೆಯ ಫೋನ್ ಹೆಸರು, ಹಳೆಯ ಫೋನಿಂದ ಇದು ರಿಸ್ಟೋರ್ ಆಗಿರೋದು. ಹಾಗಾದರೆ ಇದು ಹೇಗೆ ಬಂತು ಎನ್ನುವುದರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಡೆಮೋ ತೋರಿಸ್ತಾ ಇದ್ದೀನಿ. ಇದು ಗೂಗಲ್ನ ಒಂದು ಸರ್ವಿಸ್, ನಿಮ್ಮ ಕಾಂಟ್ಯಾಕ್ಟ್ ಇರುವಂಥ ಫೋನ್ನ ಸರ್ವಿಸ್ ಅಲ್ಲ, ಇದು ಗೂಗಲ್ನ ಸರ್ವಿಸ್. ಓಕೆ, ನೋಡೋಣ. ಎಸ್, ಬನ್ನಿ. ಸೊ ಇಲ್ಲಿಂದ ಹೊರಗೆ ಹೋದೆ, ಕಾಂಟ್ಯಾಕ್ಟಿಂದನೇ ಹೊರಗೆ ಹೋದೆ. ನಾವೀಗ ಅದನ್ನು ಹುಡುಕಬೇಕಾಗಿದ್ದು ಗೂಗಲ್ ಸರ್ವಿಸ್ನ ಒಳಗೆ, ಅಂದರೆ ಇದು ರೈಟ್, ಗೂಗಲ್ ಸರ್ವಿಸ್ನ ಒಳಭಾಗಕ್ಕೆ ಹೋಗ್ತಾ ಇದ್ದೀನಿ. ಅದರಲ್ಲೂ ಗೂಗಲ್ ಸರ್ವಿಸನ್ನು ಮ್ಯಾನೇಜ್ ಮಾಡ್ತಿರೋದು ಯಾವ್ದು ಹೇಳಿ, ಕ್ರೋಮ್ ಎನ್ನುವ ಸರ್ವಿಸ್. ಗೂಗಲ್ ಸರ್ವಿಸನ್ನು ಮ್ಯಾನೇಜ್ ಮಾಡ್ತಾ ಇರೋದು ಕ್ರೋಮ್ ಅಂತ ಇದು, ರೈಟ್. ಯಾವುದು ಕ್ರೋಮ್ ಅಂತ ಒಂದಿದೆ ನೋಡಿ, ಅದು ಮ್ಯಾನೇಜ್ ಮಾಡ್ತಾ ಇರೋದು ಯಾವುದು ಇದು. ಸೊ ನಾನು ಇದನ್ನೇ ಹೆಚ್ಚಿಗೆ ಬಳಸ್ತಿರೋದು, ನನ್ನ ಇಮೇಲ್ ಓಪನ್ ಆಗಿರೋದು ಇದರಲ್ಲಿ, ಅಥವಾ ಗೂಗಲ್ನಲ್ಲೂ ಹುಡುಕ್ಬೋದು. ಈ ರೀತಿ ಬಂದಿದೆ ನೋಡಿ. ಇದನ್ನು ಫಸ್ಟ್ ನೀವು ಡೆಸ್ಕ್ಟಾಪ್ ಇದು 3 ಓಕೆ, ಸಮ್ಟೈಮ್ಸ್ 3 ಚುಕ್ಕೆ ವರ್ಕ್ ಆಗಲ್ಲ ಅದು. ಒಂದು ಸೆಕೆಂಡ್, 3 ಚುಕ್ಕೆ ಕಾಣ.
ನೋಡಿ, ಮೇಲೆ ಕಾಣುವಂಥ ಮೂರು ಚುಕ್ಕಿಯನ್ನು ಒತ್ತಿದಾಗ ಈ ರೀತಿ ಒಂದು ಇಂಟರ್ಫೇಸ್ ಅಥವಾ ಪೇಜ್ ಓಪನ್ ಆಗ್ತದೆ. ಈ ಪೇಜ್ನಲ್ಲಿ ಡೆಸ್ಕ್ಟಾಪ್ ಸೈಟ್ ಅಂತೇಳಿ ಇದೆ ನೋಡಿ, ಹೌದಾ? ಡೆಸ್ಕ್ಟಾಪ್ ಸೈಟ್ ಅಂತಿದೆ. ಈ ಡೆಸ್ಕ್ಟಾಪ್ ಸೈಟನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡಿದ್ರೆ ಈ ವ್ಯೂ ಅಂದರೆ ಮೊಬೈಲ್ ಬರುವಂಥ ವ್ಯೂ ಅಲ್ಲ ಇದು, ಡೆಸ್ಕ್ಟಾಪ್ ಅಥವಾ ಕಂಪ್ಯೂಟರ್ನಲ್ಲಿ ಬರುವಂಥ ವ್ಯೂ ನಮ್ಮ ಕಣ್ಣಿಗೆ ಕಾಣಿಸ್ತದೆ, ರೈಟ್? ಅಂದರೆ ಸ್ವಲ್ಪನೂ ವೈಡ್ ಆಗಿರುವಂಥ ದೊಡ್ಡ ಸ್ಕ್ರೀನ್ ಬರುತ್ತೆ. ಕಂಪ್ಯೂಟರ್ನಲ್ಲಿ ಸ್ಕ್ರೀನ್ ದೊಡ್ಡದಿರುತ್ತಲ್ವ ಮೊಬೈಲ್ಗಿಂತ, ಆ ರೀತಿ ದೊಡ್ಡಕ್ಕೆ ಬರ್ತದೆ ನೋಡಿ, ಈ ರೀತಿ ಬರ್ತಾ ಇದೆ. ನಂತರ ನೀವು ಒಂದು ಕೆಲಸ ಮಾಡಬೇಕು, ಮೇಲ್ಗಡೆ ಸರ್ಚ್ ಮಾಡಬೇಕು. ಅಂದರೆ ಗೂಗಲ್ ಹೋಮಿಗೆ ಹೋಗಿ ಗೂಗಲ್ ಹೋಮ್ ಅಂತ ಟೈಪ್ ಹೊಡೀರಿ. ಆವಾಗ ನಿಮಗೆ ಬೇರೆ ಬಟನ್ಗಳು ಕಣ್ಣಿಗೆ ಕಾಣಿಸ್ತವೆ. ಎಸ್, ಇದು ಗೂಗಲ್, ಇದು ಸುಮ್ಮನೆ ಗೂಗಲ್ ಹೋಮ್ ಅಂತ ಟೈಪ್ ಹೊಡೀರಿ. ಇಲ್ಲಿ ನೋಡಿ, ಒಂದು 4 ಚುಕ್ಕೆ ಕಾಣ್ತಾ ಇದೆ. ಈ ಚುಕ್ಕೆ ಒಳಗಡೆ ತುಂಬ ಆ್ಯಪ್ಗಳಿರೋದ್ರ ಬಗ್ಗೆ ನಿಮಗೆ ಪರಿಚಯ ಇದೆ. ಇದು ನಿಮ್ಮ ಪ್ರೊಫೈಲ್ ಇದು. ಅದ್ರ ಪಕ್ಕದಲ್ಲಿ ಬಟನ್ ಇದೆ ನೋಡಿ, 9 ಚುಕ್ಕೆ ಇರುವಂಥದ್ದು. ಅದನ್ನು ಒತ್ತಿ. ಅದನ್ನು ಒತ್ತುವಾಗ ನೀವು ಗೂಗಲ್ನಲ್ಲಿ ಇಮೇಲ್ನ ಕ್ರಿಯೇಟ್ ಮಾಡುವಾಗ ಎಷ್ಟು ಆ್ಯಪುಗಳಲ್ಲಿ ವರ್ಕ್ ಆಗ್ತಾ ಇದೆ ಅಂತೇಳಿ ತೋರಿಸ್ತಾ ಇದೆ ನೋಡಿ. ಎಸ್, ಎಷ್ಟು ಆ್ಯಪ್ಗಳನ್ನ ನೀವು ಬಳಸಿದ್ದೀರಿ, ಇವುಗಳನ್ನೆಲ್ಲ ವರ್ಕ್ ಮಾಡ್ಬೋದು. ಇವೆಲ್ಲ ಫ್ರೀ ಸರ್ವಿಸ್ ಇದು, ಅಂದರೆ ಇವೆಲ್ಲ ಆ್ಯಪ್ಗಳೇ ಇದು, ಫ್ರೀ ಸರ್ವಿಸ್ ಇದು. ನೀವು ಗೂಗಲ್ನಲ್ಲಿ ಒಂದೊಂದು ಮಾಡ್ತಾ ಹೋಗುವಾಗ ಇದರಲ್ಲಿ ಸ್ಟೋರ್ ಆಗ್ತಾ ಹೋಗ್ತದೆ, ರೈಟ್? ಇದರಲ್ಲಿ ನೋಡಿ ಕಾಂಟ್ಯಾಕ್ಟ್ ಅಂತ ಇದೆ, ಸರಿನಾ? ಸ್ವಲ್ಪ ನೋಡಿ, ಇಲ್ಲಿ ಕಾಂಟ್ಯಾಕ್ಟ್ ಅಂತ ಒಂದು ಆ್ಯಪ್ ಕಾಣ್ತಾ ಇದೆಯಲ್ಲ, ಎಸ್, ಆ ಆ್ಯಪನ್ನು ನೀವು ಒತ್ತಿ. ಅಂದರೆ ಇದು ಒಂದು ಆ್ಯಪ್ ಇದು, ಅಂದರೆ ಗೂಗಲ್ನ ಒಳಗಡೆ ಬರುವಂತಹ ಗೂಗಲ್ ಸರ್ವಿಸ್ ಇದು ಒಂದು ಆ್ಯಪ್ ಇದು. ಈ ಆ್ಯಪಿನ ಒಳಗಡೆ ನಿಮ್ಮ ಫೋನ್ನಲ್ಲಿರುವಂತಹ ಪೂರ್ತಿ ಕಾಂಟ್ಯಾಕ್ಟ್ಗಳು ಇದರೊಳಗಡೆ ಇರುತ್ತೆ ನೋಡಿ. ಇದು ಆ್ಯಪ್ ಇದು, ಸರಿನಾ? ಇದರೊಳಗಡೆ ಇರುವಂತಹ ನೋಡಿ ಪೂರ್ತಿ ಕಾಂಟ್ಯಾಕ್ಟ್ಗಳು ಇದರೊಳಗಡೆ ಇದೆ. ಸಿ, ಒಂದೊಂದು ಲೋಡು, ಇದು ನೆಟ್ ಥರನೇ ಲೋಡಾಗಿ ಬರ್ತಾ ಇದೆ. ಅಂದರೆ ಈಗಿರುವಂಥ ನಿಮ್ಮ ಕಾಂಟ್ಯಾಕ್ಟ್ಸ್ ಏನಿದೆ ಅದು ಪೂರ್ತಿ ಇದರೊಳಗಡೆ ಇದೆ. ಸೊ ಇದನ್ನು ಮ್ಯಾನೇಜ್ ಮಾಡೋದು ಎಲ್ಲಿಂದ ಅಂತ ಹೇಳಿದ್ರೆ, ಇದು ಮೇಲ್ ಮುಖಾಂತರ ಮ್ಯಾನೇಜ್ ಆಗ್ತಾ ಇದೆ. ಮೇಲೆ ನೋಡಿ 3 ಚುಕ್ಕೆ ಕಾಣುತ್ತಲ್ವಾ? ಓಕೆ, ಮೂರು ಗಿಟ್ ಕಾಣ್ತಾ ಇದೆ ನೋಡಿ. ಇದರಲ್ಲಿ ಎಷ್ಟು ಕಾಂಟ್ಯಾಕ್ಟ್ಗಳಿದ್ದಾವೆ ಇಲ್ಲೇ ತೋರಿಸ್ತಾ ಇದೆ. ಎಷ್ಟು ಕಾಂಟ್ಯಾಕ್ಟ್ಗಳನ್ನ ಜಿಮೇಲು ಸ್ಟೋರ್ ಮಾಡಿದೆ, ನೆಕ್ಸ್ಟ್ ಅದರಲ್ಲಿ ಎಷ್ಟು ಮೇಲ್ಗಳಿದ್ದಾವೆ, ಮರ್ಜ್ ಆ್ಯಂಡ್ ಫಿಕ್ಸ್ ಮಾಡ್ಬೋದು. ನೀವು ಒಂದಕ್ಕಿಂತ ಹೆಚ್ಚು ಕಾಂಟ್ಯಾಕ್ಟ್ಗಳನ್ನ ಸೇವ್ ಮಾಡಿದರೆ ಮರ್ಜ್ ಆ್ಯಂಡ್ ಫಿಕ್ಸ್ ಮಾಡ್ಬೋದು. ಫ್ರೀಕ್ವೆಂಟ್ಲಿ ಯಾವುದನ್ನು ಯೂಸ್ ಮಾಡ್ತಾ ಇದ್ದೀರಿ, ಆ ರೀತಿ ನಿಮ್ಮ ಯಾವ ಸ್ಟೋರಿಂದ ಅದು ರೀಸ್ಟೋರ್ ಆಗಿದೆ ನೋಡಿ ಇಲ್ಲಿ ತೋರಿಸ್ತಾ ಇದೆ. ಯಾವ ಯಾವ ಗ್ರೂಪಲ್ಲಿದ್ದೀರಿ, ಯಾವ ರೀತಿ ಇಂಪೋರ್ಟ್ ಮಾಡ್ಕೊಳ್ಳುವುದು ಪ್ರತಿಯೊಂದು ತೋರಿಸ್ತಾ ಇದೆ ನೋಡಿ ಇಲ್ಲಿ. ಇಂಪೋರ್ಟ್ ಫ್ರಮ್ ಫೋನ್, ಯಾವ ಫೋನಿಂದ ನೀವು ಇಂಪೋರ್ಟ್ ಮಾಡ್ಕೊಂಡಿದ್ದೀರಿ ಅದೆಲ್ಲ ಮಾಡಿರೋದು ಇಲ್ಲಿಂದ. ಎಕ್ಸ್ಪೋರ್ಟ್ ಮಾಡಿದ್ದೀರಿ, ಇದನ್ನು ಪ್ರಿಂಟ್ ಬೇಕಿರೋ ತಗೊಳ್ಬೋದು, ರೈಟ್? ಅಷ್ಟಕ್ಕೊಂದು ಫೆಸಿಲಿಟಿಯನ್ನು ಈ ವೆಬ್ಸೈಟ್ ಒಳಗಡೆನೇ ಕೊಟ್ಬಿಟ್ಟಿದ್ದಾರೆ. ಇದು ವೆಬ್ಸೈಟ್ ಇದು, ಅಂದರೆ ನಿಮ್ಮ ಮೇಲ್ನ ಉಪಯೋಗಿಸಿ ಕೆಲಸ ಮಾಡುವಂಥ ವೆಬ್ಸೈಟ್ ಇದು. ಸೊ ಒಂದು ಪಕ್ಷ ನಿಮ್ಮ ಫೋನ್ ಏನಾದರೂ ನೀವು ಕಳೆದು ಹೋಗಿದ್ದರೆ ನೀವು ಹುಡುಕಬೇಕಾಗಿದೆ ಎಲ್ಲಿ ಹೇಳಿ? ಇಲ್ಲಿ.
ಅಥವಾ ಹೊಸ ಫೋನ್ ತಗೊಂಡಾಗ ಅದನ್ನು ಅಪ್ಡೇಟ್ ಮಾಡಬೇಕಾಗಿದ್ದು ಇಲ್ಲಿ. ಈ ರೀತಿ ಹೋಗ್ಬಿಟ್ಟು ಇದನ್ನು ಇಂಪೋರ್ಟ್ ಅಂತ ಕೊಡಿ. ಇಂಪೋರ್ಟ್ ಅಂತ ಕೊಟ್ಟಾಗ ಯಾವ ಫೈಲು ಅಂತ ಕೇಳ್ತಾ ಇದೆ, ಇಂಪೋರ್ಟು ಯಾವ ಕಾಂಟ್ಯಾಕ್ಟ್ ಅಂತ ಕೇಳ್ತಾ ಇದೆ. ಎಸ್, ಫೈಲನ್ನು ಸೆಲೆಕ್ಟ್ ಮಾಡಿ. ಎಲ್ಲಿಗೆ ಅಂತ ಕೇಳ್ತಾ ಇದೆ. ಎಸ್, ಇಲ್ಲಿ ಸ್ವಲ್ಪ ಹೊತ್ತು ಆಮೇಲೆ ಬಂದು ಬೀಳ್ತದೆ ಅದು, ನೀವು ಇಂಪೋರ್ಟೆಂಟ್ ಅಂತ ಕೊಟ್ರಲ್ಲ ಅದು. ಸೊ ಯಾವುದು ಬೇಕು, ಆಲ್ ಕಾಂಟ್ಯಾಕ್ಟ್ ಬೇಕಾ ಅಥವಾ ಎಷ್ಟು ಬೇಕು ಅದನ್ನು ತೋರಿಸ್ತಾ ಇದೆ ನೋಡಿ. ಇಲ್ಲಿ ಸೆಲೆಕ್ಟ್ ಮಾಡಿ ಈ ರೀತಿ. ಈ ರೀತಿ ಸೆಲೆಕ್ಟ್ ಮಾಡಿಬಿಟ್ಟು ಇಂಪೋರ್ಟ್ ಕೊಡ್ಬೋದು. ಇಂಪೋರ್ಟ್ ಕೊಟ್ಟಾಗ ಏನಾಗುತ್ತೆ, ಅದು ನಿಮ್ಮ ಈಗಿರುವ ಫೋನಿಗೆ ಅದು ಸ್ಟೋರ್ ಆಗಿ ಬಿದ್ದಿರ್ತದೆ. ಈ ರೀತಿ ನಾವು ಈ ಗೂಗಲ್ ಕಾಂಟ್ಯಾಕ್ಟನ್ನು ಬಳಸ್ಬಿಟ್ಟು ಅದನ್ನು ಪೂರ್ತಿ ಮ್ಯಾನೇಜ್ ಮಾಡ್ಬೋದು. ಓಕೆ, ಇಂದಿನ ವಿಡಿಯೋ ಇಷ್ಟ ಆದರೆ ಎಲ್ಲರೂ ಲೈಕ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು. Thank you.